ಗುಜರಾತ್ನ ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದವರಿಗೆ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ನಿನ್ನೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಗಂಧದ ಗುಡಿ ಫೌಂಡೇಶನ್ ಆಯೋಜಿಸಿದ್ದ ಶ್ರದ್ಧಾಂಜಲಿ ಸಭೆಯಲ್ಲಿ ಪಾಲ್ಗೊಂಡಿದ್ದ ನೂರಾರು ಮಂದಿ ಮೇಣದ ಬತ್ತಿ ಹಚ್ಚಿ ಮೃತರಿಗೆ ನಮನ ಸಲ್ಲಿಸಿ ಮೃತರ ಆತ್ಮಕ್ಕೆ ಶಾಂತಿ ಕೋರಿದರು. ದೂರದರ್ಶನದೊಂದಿಗೆ ಫೌಂಡೇಶನ್ನ ಅಧ್ಯಕ್ಷ ಆರ್ಯನ್, ಇಂತಹ ಘಟನೆಗಳು ಪ್ರಪಂಚದ ಯಾವ ಭಾಗದಲ್ಲೂ ನಡೆಯದಂತೆ ಪ್ರಾರ್ಥಿಸುತ್ತೇವೆ ಎಂದರು.
ಪ್ರಾಣ ಮತ್ತೆ ತಂದ್ಕೊಡಕ್ಕೂ ಆಗಲ್ಲ. ಸೊ ನಮ್ಮ ಗಂಧದಗುಡಿ ಫೌಂಡೇಶನ್ ಇಂದ ಒಂದು ಚಿಕ್ಕ ಒಂದು ಏನು ಪೂಜೆ ಅಂದ್ರೆ ಈ ತರ ಘಟನೆ ಇಡೀ ಕರ್ನಾಟಕದಲ್ಲೆಲ್ಲ, ಇಡೀ ರಾಜ್ಯದಲ್ಲ, ಇಡೀ ವರ್ಲ್ಡ್ ಎಲ್ಲೂ ಕೂಡ ಮರುಕಳಿಸ್ಬಾರ್ದು. ಅವ್ರ ಆತ್ಮಕ್ಕೊಂದು ಶಾಂತಿ ಸಿಗ್ಲಿ ಅಂತ ಕೇಳ್ಕೊಂತೀನಿ.
ಸ್ಥಳೀಯರಾದ ಯಶೋಧ, ಜೀವ ಕ್ಷಣಿಕ, ಇದೊಂದು ಅತ್ಯಂತ ನೋವಿನ ಸಂಗತಿಯಾಗಿದ್ದು ಯಾವ ಸಂದರ್ಭದಲ್ಲಿ ಏನಾಗುತ್ತದೆ ಎಂದು ಯಾರಿಗೂ ತಿಳಿದಿರುವುದಿಲ್ಲ. ಹಾಗಾಗಿ ಎಲ್ಲರೂ ಸಹಬಾಳ್ವೆಯಿಂದ ಜೀವನ ನಡೆಸುವುದು ಅವಶ್ಯ ಎಂದು ತಿಳಿಸಿದರು.
ಈ ಕ್ಷಣ ಇರುತ್ತೆ ಈ ಬದುಕು. ಈಗಷ್ಟೇ ನಾವು ಕ್ಯಾಂಡಲ್ ಕೂಡ ಹಚ್ತಾ ಇದೀವಿ, ಬೆಳಗ್ಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಯಾರ ಮೇಲೂ ದ್ವೇಷ ಅಸೂಯೆ ಏನು ಇಟ್ಕೊಳ್ಳದೆ ನಗನಗ್ತಾ ಇರೋವರೆಗೂ ನಮ್ಮ ಕೈಲಿ ಏನಾಗುತ್ತೆ ಅದೊಂದಷ್ಟು ಒಂದು ಒಳ್ಳೆ ಕೆಲಸಗಳನ್ನ, ಒಳ್ಳೆ ಮಾತುಗಳನ್ನ, ಒಂದು ಒಳ್ಳೆ ಉಪದೇಶಗಳನ್ನ ಕೊಡ್ತಾ ಎಲ್ರ ಜೊತೆಲೂ ನಗ್ನಗ್ತಾರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸ್ಥಳೀಯ ನಿವಾಸಿ ಸಿಂಧುವಳ್ಳಿ ಅಕ್ಬರ್, ದುರಂತದಲ್ಲಿ ಮೃತಪಟ್ಟ ಕುಟುಂಬಗಳಿಗೆ ನೋವು ಭರಿಸುವ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುವುದಾಗಿ ಹೇಳಿದರು.
ಮತ್ತೆ ಮಕ್ಕಳು, ಹಿರಿಯರು, ಕಿರಿ ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಹೇಳೋದಾದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಬಟ್ ಇಂತಹ ದುರಂತ ಮತ್ತೆ ಮರುಕಳಿಸದೇ ಇರಲಿ. ಯಾವ ಪಾಪಿಗೂ ಯಾವ ಶತ್ರುಗೂ ಇಂಥ ಸಾವು ಬರೋದು ಬೇಡ. ಅತ್ಯಂತ ನೋವು ವಿಷಾದವಾಗುತ್ತೆ.